As on today, we around 45 cases have been settled, the entire Chikkaballapur ಇವತ್ತರವರೆಗೆ.
ಸೆಪ್ಟೆಂಬರ್ 13ರಂದು ರಾಷ್ಟ್ರೀಯ ಲೋಕ ಅದಾಲತ್. ಮಧ್ಯಸ್ಥಿಕೆ ವಿಶೇಷ ಅಭಿಯಾನದ ಸದುಪಯೋಗ ಪಡೆದುಕೊಳ್ಳಿ, ಕಕ್ಷಿದಾರರಿಗೆ ನ್ಯಾಯಮೂರ್ತಿ ನೇರಳೆ ವೀರಭದ್ರಯ್ಯ ಭವಾನಿ ಕರೆ. ಜಿಲ್ಲೆಯ ವಿವಿಧ ಹಂತದ ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದು ರಾಜಿಯಾಗಬಲ್ಲ ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಕಕ್ಷಿದಾರರ ಸಮ್ಮುಖದಲ್ಲಿ ಸೆಪ್ಟೆಂಬರ್ 13ರ ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲಾಗುತ್ತಿದ್ದು, ಸಾರ್ವಜನಿಕರು ಈ ಅದಾಲತ್ನ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿಯವರು ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಗುರುವಾರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ರಾಷ್ಟ್ರೀಯ ಲೋಕ ಅದಾಲತ್ ಕುರಿತು ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಮೇಡಂ, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಕಳೆದ ಜುಲೈ 1ರಿಂದ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ವಿಶೇಷ ಅಭಿಯಾನವನ್ನು ಜಿಲ್ಲೆಯಲ್ಲಿನ ಎಲ್ಲ ನ್ಯಾಯಾಲಯಗಳಲ್ಲಿ ನಡೆಸಲಾಗುತ್ತಿದೆ. ಈವರೆಗೆ ಈ ಅಭಿಯಾನದಡಿ 1620 ಪ್ರಕರಣಗಳನ್ನು ಗುರುತಿಸಿ 45 ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ. ಈ ವಿಶೇಷ ಅಭಿಯಾನವು ಮುಂದಿನ ಅಕ್ಟೋಬರ್ ಮಾಹೆಯ 7ನೇ ತಾರೀಕಿನವರೆಗೂ ನಡೆಯಲಿದ್ದು,
ಇದು ಉದ್ದೇಶ ಏನಪ್ಪ ಅಂದರೆ, ಲಿಟಿಗೇಂಟ್ಸ್ಗಳಿಗೆ ಆದಷ್ಟು ಬೇಗ ಅವ್ರದ್ದು ಕೇಸಸ್ ಇತ್ಯರ್ಥ ಆಗಲಿ, ಆಮೇಲೆ ಅವ್ರಿಗೆ ಏನು ಬೆನಿಫಿಟ್ಸ್ ಸಿಗಬೇಕಾಗಿದೆಯೋ ಅದೇ ಬೆನಿಫಿಟ್ಸು ಕೂಡ ಇಮಿಡಿಯೇಟಾಗಿ ಸಿಗಲಿ ಅಂತ ಒಂದೇ ಒಂದು ಉದ್ದೇಶದಿಂದ ಸುಪ್ರೀಂ ಕೋರ್ಟ್ ಕಡೆಯಿಂದ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮೀಡಿಯೇಷನ್ ಡ್ರೈವ್ ಸುಪ್ರೀಂ ಕೋರ್ಟ್ ಅವರ ಆದೇಶದ ಮೇಲೇ ಈ ಡ್ರೈವ್ನ ಸ್ಟಾರ್ಟ್ ಆಗಿದೆ. It has commenced on 1st July 2025 and it's going to conclude on 7/10/2025. So ಇದು ಒಂದು ಡ್ರೈವ್ನಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನ್ಯಾಯಾಧೀಶರು ಇಲ್ಲಿ ಅಂತಂದರೆ ನಮ್ಮಲ್ಲಿ ಇರೋಂಥ ಬಾಕಿ ಇರುವ ಕೇಸಸ್ಗಳಲ್ಲಿ ಯಾವ್ಯಾವ ಮ್ಯಾಟರ್ಸ್ನಲ್ಲಿ ಅಂದರೆ almost civil matters, all the matters have been referred to the mediators for mediation. ಪಾರ್ಟಿಗೆ ನೆಗೋಷಿಯೇಟ್ ಮಾಡಿ ಸೆಟಲ್ಮೆಂಟ್ ಏನಾದರೂ ಆಗುತ್ತಾ ಇಲ್ವೋ ಅಂತ ಕೇಳಿಕೊಂಡು ಅವ್ರನ್ನ ಅನಿಸಿಕೆ ತೊಗೊಂಡು ಮೀಡಿಯೇಷನಲ್ಲಿ ಸೆಟ್ಲ್ ಆಯಿತು ಅಂತಂದರೆ the matter is getting closed then and there itself, and then after ಅವ್ರ ರಿಪೋರ್ಟ್ಸ್ನ ನಮಗೆ ಕೋರ್ಟ್ಗೆ ಬರುತ್ತದು. ಮೀಡಿಯೇಷನ್ ರಿಪೋರ್ಟ್ ಕೋರ್ಟ್ ಬಂದು ನಾವು ಕೋರ್ಟಲ್ಲಿ ಕ್ಲೋಸ್ ಮಾಡ್ತೀವಿ. ಇದು as on today we around 45 cases have been settled, the entire Chikkaballapur ಇವತ್ತರವರೆಗೆ.
ಸಾರ್ವಜನಿಕರು ಚೆಕ್ ಬೌನ್ಸ್ ಪ್ರಕರಣಗಳು, ನ್ಯಾಯಾಲಯದಲ್ಲಿರುವ ವೈವಾಹಿಕ ವಿವಾದ, ಅಪಘಾತ ಪರಿಹಾರ, ಸಾಲ ಮರುಪಾವತಿ, ವಾಣಿಜ್ಯ ವಿವಾದ, ಸೇವಾ ಸಂಬಂಧಿತ ಪ್ರಕರಣ, ಭೂ ಸ್ವಾಧೀನ ಮತ್ತು ಮಧ್ಯಸ್ಥಿಕೆ ಹೊಂದುವ ಸೂಕ್ತ ಸಿವಿಲ್ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತಿದೆ. ಕಕ್ಷಿದಾರರು ಹಾಗೂ ಸಾರ್ವಜನಿಕರು ಈ ವಿಶೇಷ ಅಭಿಯಾನದ ಸುವರ್ಣಾವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ನಿರಂತರವಾಗಿ ರಾಜ್ಯ ಪಂಚಾಯಿತಿ ಮೂಲಕ ವ್ಯಾಜ್ಯಪೂರ್ವ ಮತ್ತು ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ರಾಜಿಯಾಗಬಲ್ಲ ಪ್ರಕರಣಗಳನ್ನು ಇತ್ಯರ್ಥಪಡಿಸುತ್ತಾ ಬರಲಾಗುತ್ತಿದೆ. ಈ ಬಾರಿಯ ಸೆಪ್ಟೆಂಬರ್ 13ರಂದು ನಡೆಯುವ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಜಿಲ್ಲಾ ನ್ಯಾಯಾಲಯವೂ ಸೇರಿದಂತೆ ಜಿಲ್ಲೆಯ ತಾಲೂಕು ಹಂತದ ನ್ಯಾಯಾಲಯಗಳಲ್ಲಿ ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ಸ್ಥಾಪಿಸಲ್ಪಡುವ ಪ್ರಕರಣಗಳು, ಕೈಗಾರಿಕಾ ಕಾರ್ಮಿಕ ವೇತನಕ್ಕೆ ಸಂಬಂಧಿಸಿದ ಕ್ಲೇಮುಗಳು, ಜಿಲ್ಲಾ ಗ್ರಾಹಕರ ಪರಿಹಾರ ಆಯೋಗದಲ್ಲಿನ ಪ್ರಕರಣಗಳು, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗದ ಪ್ರಕರಣಗಳು, ವಿಚ್ಛೇದನ ಹೊರತುಪಡಿಸಿ ವೈವಾಹಿಕ ಕುಟುಂಬ ನ್ಯಾಯಾಲಯದ ಪ್ರಕರಣಗಳನ್ನು ಕಕ್ಷಿದಾರರು ಹಾಗೂ ವಕೀಲರ ಸಹಕಾರದೊಂದಿಗೆ ಇತ್ಯರ್ಥಪಡಿಸಲಾಗುವುದು ಎಂದರು.
ಲೋಕ್ ಅದಾಲತ್ತು ಆ್ಯಸ್ ಆನ್ ಟುಡೇ ನಮ್ಮಲ್ಲಿ we have referred around, ನಾನು ನಿಮ್ಗೆ ಹೇಳಿದ್ನಲ್ಲ, 45,000 ಕೇಸಸ್ ನಮ್ಮಲ್ಲಿದೆ. ಟೋಟಲ್ ಎಕ್ಸಾಕ್ಟ್ ನಂಬರ್ಸ್ ಹೋಯಿತು ಅಂತಂದರೆ 45,811. ಸೊ ಇದರಲ್ಲಿ ನಾವು total as on today the matter is been identified for the settlement is around 5,588. ಇದರಲ್ಲಿ ಸುಮಾರು ಸೆಟ್ಲ್ ಆಗುತ್ತೆ, ಬಟ್ ಡೆಫಿನೆಟ್ಲಾಗೆ ಎಷ್ಟು ಅಂತ ಇವಾಗ ಹೇಳೋಕ್ಕಾಗಲ್ಲ, ಯಾಕಂದರೆ that will come at the end of the day ಅಂತ ನಾನು ಹೇಳ್ಬೋದು. But more or less last Lok ಅದಾಲತ್ಗೆ compare ಮಾಡ್ಕೊಂಡು ಹೋಯಿತು ಅಂತಂದರೆ ಈ ಸಲ the matter referred ಸ್ವಲ್ಪ ಕಮ್ಮಿ ಇದೆ. ಬಟ್ ಇನ್ನೂ ಒಂದು ವಾರ ಇರೋದ್ರಿಂದ I think we may reach around the last ಅದು ಲೋಕ ಅದಾಲತ್ತಲ್ಲಿ ಎಷ್ಟು ರೀಚ್ ಆಗ್ತೀವೋ ಅದಕ್ಕಿಂತ ಸ್ವಲ್ಪ ರೀಚ್ ಆಗ್ಬೋದು ಅಂತ. ಆಮೇಲೆ ಲಾಸ್ಟ್ ಟೈಮಲ್ಲಿ ನಮ್ಮ ಲೋಕ ಅದಾಲತ್ತಲ್ಲಿ matter was taken up for disposal ಬಂದು total matter was 9,830, out of which the cases disposed of is around 5,985. ಅಷ್ಟು ನಾವು ಡಿಸ್ಪೋಸ್ ಮಾಡಿದ್ದೀವಿ. ಇದೆಲ್ಲ most of the cases are pertaining to the pending cases. ಸುಮಾರು ಕೇಸ್ ಪೆಂಡಿಂಗ್ ಕೇಸಸ್ಸು ಕೂಡ ನಮ್ಮಲ್ಲಿ ಡಿಸ್ಪೋಸ್ ಆಗಿದೆ. ಆಮೇಲೆ ಪ್ರೀ ಲಿಟಿಗೇಷನು ಕೂಡ ಸುಮಾರು ಕೇಸಸ್ಸು ಕೂಡ ಡಿಸ್ಪೋಸ್ ಆಗಿದೆ. ಅದ್ರದ್ದು ಡೀಟೇಲ್ಸ್ ಏನು?
ಕಳೆದ ಲೋಕ ಅದಾಲತ್ನಲ್ಲಿ 9,830 ಪ್ರಕರಣಗಳನ್ನು ತೆಗೆದುಕೊಳ್ಳಲಾಗಿತ್ತು. ಈ ಪೈಕಿ 5,985 ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿತ್ತು. ಪ್ರಸ್ತುತ ಜಿಲ್ಲೆಯಲ್ಲಿ ಬಾಕಿ ಇರುವ 45,000 ಪ್ರಕರಣಗಳ ಪೈಕಿ ಈ ಬಾರಿಯೂ ಸಹ 9,000ಕ್ಕೂ ಹೆಚ್ಚು ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳುವ ಗುರಿ ಹೊಂದಲಾಗಿದೆ. ಸಾಧ್ಯವಾದಷ್ಟು ಹೆಚ್ಚಿನ ಪ್ರಕರಣಗಳನ್ನು ಅದಾಲತ್ನಲ್ಲಿ ವಿಲೇವಾರಿ ಮಾಡುವ ಗುರಿಯನ್ನು ಹೊಂದಲಾಗಿದೆ ಎಂದರು. ಇದೇ ವೇಳೆ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆಗೆ ಒಳಗಾಗಿ ದಂಡ ಪಾವತಿಸುವ ಪ್ರಕರಣಗಳಿಗೆ ಈ ತಿಂಗಳ 12ರವರೆಗೆ ಶೇಕಡ 50ರಷ್ಟು ರಿಯಾಯಿತಿ ನೀಡಲಾಗುತ್ತಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಾರ್ವಜನಿಕರು ದಂಡ ಪಾವತಿಸಿ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ ಅಂತ ಮಾಹಿತಿ ನೀಡಿದರು.
50% ಆಫ್ ಟ್ರಾಫಿಕ್ ಚಲಾನ್ ಕೇಸಸಲ್ಲಿ ಈಗ ಏನಾದರೂ ಅಮೌಂಟು ₹1,000 ಇದ್ದಿದ್ದು ಫೈನ್ ಅಮೌಂಟ್ ಇತ್ತು, ನಮಗೆ 50% ಆಫ್ ಆ ರಿಬೇಟ್ ಕೊಟ್ಟಿದ್ದಾರೆ. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವ್ ಆಗಿ ಗೌರ್ಮೆಂಟ್ ಆಫ್ ಕರ್ನಾಟಕ ಕೂಡ ಹ್ಯಾಸ್ ಅಪ್ರೂವ್ಡ್ it. So ಇದರಲ್ಲಿ ಕಮೆನ್ಸ್ಮೆಂಟ್ ಆಗೋದು 50 ಯಾವಾಗಿಂದ ಅಂದರೆ 23/8/2025 to 12/9/2025 ಒಳಗೆ. ಇದು ಟ್ರಾಫಿಕ್ ಚಲಾನ್ ಈಗ ಆಲ್ರೆಡಿ ಇವಾಗ ನಾವು 4/9ರಲ್ಲಿ ಇದ್ದೀವಿ. ಸೊ ಇನ್ನು ಒಂದು 7 ದಿವಸ, 12th ತನಕನೂ ನಿಮಗೆ ಟೈಮ್ ಇದೆ. ಸೊ ಅಂಥದ್ದು ಯಾವ್ಯಾವ ಟ್ರಾಫಿಕ್ ಚಲಾನ್ ಕೇಸಸಲ್ಲಿ ಪೇಮೆಂಟ್ ಆಫ್ ಫೈನ್ ಅಮೌಂಟ್ ಕೊಡಬೇಕು, ಅದು 50% ರಿಬೇಟ್ ಇದೆ. ರಿಬೇಟ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ವೈಲೇಷನ್ ಆಫ್ ಟ್ರಾಫಿಕ್ ರೂಲ್ಸಲ್ಲಿ ಯಾರ್ಯಾರು ಏನಾದರೂ ಫೈನ್ ಅಮೌಂಟ್ ಕಟ್ಟಬೇಕಾಗಿರುತ್ತೋ ಅಂಥವರು ಕೂಡ ಇದನ್ನು ಈ ಬೆನಿಫಿಟ್ನ ಉಪಯೋಗಿಸ್ಕೊಳ್ಳಿ ಅಂತ. ಯಾಕಂದರೆ ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಇಶ್ಯೂ ಮಾಡಿದ್ದಾರೆ, and this is details of the notification madam ಕೊಡ್ತಾರೆ. ಅದೊಂದು 12/9 ಅವ್ರಿಗಿರುತ್ತೆ. ಸೊ ಅಮೌಂಟನ್ನು ಕಟ್ಟರೆ ಡೆಫಿನೆಟಾಗಿ ಅವ್ರದ್ದು ಫೈನ್ ಅಮೌಂಟ್ ಏನೇನಿರುತ್ತೆ ಅದು ಕೂಡ ಕ್ಲೋಸ್ ಆಗುತ್ತೆ.
ಈ ವೇಳೆ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಶಿಲ್ಪಾ ಉಪಸ್ಥಿತರಿದ್ದರು.
As on today, we around 45 cases have been settled, the entire Chikkaballapur ಇವತ್ತರವರೆಗೆ.